ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಯಾವತ್ತು ರೈತರಿಗೆ ಹೇಳ್ತಾ ಇರ್ತೀನಿ, ವಿಶೇಷ ವಿಶೇಷ ವಿಡಿಯೋ ಕೊಡ್ತಾ ಇರ್ತೀನಿ ನಮ್ಮ ರೈತರಿಗೆ ಅಂತ ಹೇಳ್ತೀನಿ. ಅಂತ ಒಂದು ವಿಶೇಷ ಅಂತಂದ್ರೆ ಇವತ್ತು ನಾನು ಗದಗ ಜಿಲ್ಲೆಯ ಮುಂಡ್ರಿ ತಾಲೂಕಿನ ಬರದೂರ್ ಗ್ರಾಮದಲ್ಲಿದ್ದೀನಿ. ಅಲ್ಲಿ ಏನಪ್ಪ ವಿಶೇಷ ಅಂತಂದ್ರೆ ರೈತರೇ ತಮ್ಮ ಹೊಲಕ್ಕೆ ಬೆಳಿಬೇಕಂದ್ರೆ ಯಾವುದೋ ಒಂದು ಮೇವಿನ ಬೆಳೆಗಳಾಗಿರ್ಬೋದು, ಅಥವಾ ನೀವು ಕುರಿ ಮೇಕೆ ಸಾಕಾಣಿಕೆ ಮಾಡ್ಬೋದು, ಅಥವಾ ಹಸು ಸಾಕಾಣಿಕೆ ಮಾಡ್ಬೋದು. ಅಂತ ಹಸು ಸಾಕಾಣಿಕೆಗಾಗಿರ್ಬೋದು, ಅಥವಾ ಮೇಕೆ ಸಾಕಾಣಿಕೆ ಸ್ವಲ್ಪ ಕೆಲವೊಂದು ಮೇವುಗಳು ಬೆಳಿಲೇಬೇಕಾಗುತ್ತೆ. ಆ ಬೆಳೆಗಳು ಬೆಳಿಬೇಕಪ್ಪ ಅಂದ್ರೆ ಸೀಡ್ ಬೇಕಾಗುತ್ತೆ. ಇಲ್ಲಿ ಯಾವ್ಯಾವ ಸೀಡ್ ಸಿಗ್ತಾವಂತ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ಅವ್ರ ಸೀಡನ್ನ ಯಾವ ಥರ ಕೆಜಿ ಗಟ್ಟಲೆ ಕೊಡ್ತಾರೋ ಅಥವಾ ಯಾವ ಥರ ಕೊಡ್ತಾರೋ ಮಾತಾಡ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್.
ಸರ್ ನಮಸ್ತೆ. ನಮಸ್ತೆ
ಸರ್, ನಿಮ್ಮ ಹೆಸರು, ನಿಮ್ಮ
ನಮ್ಮ ಹೆಸರು ಬಂದು ಶರಣಪ್ಪ ಮೈಲಾರಪ್ಪ ಕುರಿಯವರು ಅಂತೇಳಿ.
ಹ್ಞೂ
ನಮ್ದು ಗದಗ ಡಿಸ್ಟಿಕ್ ಮುಂಡ್ರಿಗಿ ತಾಲೂಕು ಬರದೂರು ಗ್ರಾಮ.
ಹ್ಞೂ ಸರ್.
ನಮ್ದು ಇಲ್ಲಿ SMK seeds ಅಂತೇಳಿ ಮೇವಿನ ಬೀಜ seed production seeds powder seeds ಎನ್ನುವಂತ ಒಂದು ಸ್ಟೇಟ್ ಲೈಸೆನ್ಸ್ ಮಾಡಿಕೊಂಡು ಈ ಕರ್ನಾಟಕದಲ್ಲಿ ವಿಶೇಷವಾಗಿ ಏನಪ್ಪಾ ಅಂದ್ರೆ ಮೇವಿನ ಬೀಜದ ಲೈಸೆನ್ಸ್ ತಗೊಂಡವು ನಾನೊಬ್ಬ. ಬಹಳಷ್ಟು ಜನ ತಗೊಂಡಿದ್ದಾರೆ, ಆದ್ರೆ ಈ ನಮ್ಮ ಉತ್ತರ ಕನ್ನಡ ಭಾಗದಲ್ಲಿ ತಗೊಂಡಿದ್ದಾರಲ್ಲ ಕಮ್ಮಿ. ಆ ಮೇವಿನ ಬೀಜಕ್ಕೋಸ್ಕರ ಲೈಸೆನ್ಸ್ ತಗೊಂಡವ್ ನಾನು ಸ್ಟೇಟಿನ ಲೈಸೆನ್ಸ್. ಅದರಲ್ಲಿ ಮೇವಿನ ಬೀಜಗಳನ್ನ ವಿಶೇಷವಾಗಿ ಆಲ್ ಓವರ್ ಕರ್ನಾಟಕ ಅಥವಾ ಮತ್ತು ಹೊರ ರಾಜ್ಯಗಳಲ್ಲಿ ಏನು ಓನ್ ಪ್ರೊಡಕ್ಷನ್ ಮಾಡಿ ಸೇಲ್ ಮಾಡ್ತಾ ಇದ್ದೀನಿ. ಎಲ್ಲ ರೈತರಿಗೆ ಕಳಿಸ್ಕೊಡ್ತಾ ಇದ್ದೀನಿ, ಆನ್ಲೈನಲ್ಲಿ ಕಳಿಸ್ಕೊಡ್ತಾ ಇದ್ದೀನಿ. ಹಾಗೇನ ಈಗ ನಾನು ಹೇಳುವಂಥ ಮಾಹಿತಿ ಏನಪ್ಪಾ ಅಂತಂದ್ರೆ, ಹಸು, ಮೇಕೆ, ಕುರಿ ಸಾಕಾಣಿಕೆಗೆ, ಹೈನುಗಾರಿಕೆಗೆ ಟೋಟಲ್ ಆಗಿ ಏನು ಪಶುಸಂಗೋಪನೆಗೆ ಬೇಕಾದಂಥ ಮೇವಿನ ಬೀಜಗಳನ್ನ ನಾನು ಸೀಡ್ ಪ್ರೊಡಕ್ಷನ್ ಮಾಡಿ ನಾನೇ ಮಾರಾಟ ಮಾಡ್ತಾ ಇದ್ದೀನಿ.
ನೀವೇ ಸ್ವತಃ ಸೀಡ್ ಪ್ರೊಡಕ್ಷನ್ ಮಾಡ್ಕೊಂಡು ಮಾರಾಟ ಮಾಡ್ತೀರಿ ಸರ್?
ಹೌದೌದು ಸರ್, ಹೌದು.
ಸರ್, ಇದು ಲೈಸೆನ್ಸ್ ಹೊಂದಿದವ್ರಿಗೆ ಮಾತ್ರ ಅಷ್ಟ ಅದೈತಿ?
ಏನಿಲ್ಲ ಏನಿಲ್ಲ ಏನಿಲ್ಲ. ಅಂದ್ರೆ ಸೀಡ್ ಪ್ರೊಡಕ್ಷನ್ ಮಾಡ್ಬೇಕಂದ್ರೆ ಮಾಡ್ಬೇಕದ, ಯಾಕಂದ್ರೆ ಲೀಗಲ್ ಆಗಿರ್ಬೇಕಲ್ಲ.
ಹ್ಮ್ ಹ್ಮ್
ಈಗ ಅದು ಸೀಡ್ಸ್ ಏನೋ ಪ್ರಾಬ್ಲಮ್ ಬಂದ್ರೆ, ಒಂದು ಏನು ಕೃಷಿ ಕಾಯ್ದೆ ಒಳಗೆ ಏನು ಬಂದ್ರೆ ಅದನ್ನ
ಫೇಸ್ ಮಾಡ್ಬೇಕಾಗುತ್ತೆ.
ಫೇಸ್ ಮಾಡ್ಬೇಕಲ್ಲ. ಅದಕ್ಕೋಸ್ಕರ ಅದನ್ನ ಏನು ಯೂನಿವರ್ಸಿಟಿಯವರು ಏನು ಒಂದು ಸಲಹೆ ಪ್ರಕಾರ ಸ್ಟೇಟ್ ಲೈಸೆನ್ಸ್ ಮಾಡ್ಕೊಂಡು ಬ್ರ್ಯಾಂಡಿಂಗ್ ಮಾಡಿ ಮಾಡಪ್ಪ ಅಂತ ಹೇಳಿದ್ರು.
ಹ್ಮ್
ಆ ಪ್ರಕಾರನ ಮಾಡ್ತಾ ಇದ್ದೆ ನಾನು.
ಹ್ಞೂ ಹ್ಞೂ ಸರ್.
ಅದರಲ್ಲಿ ಈಗ ನಾ ಹೇಳ್ದಂಗೆ ನಿಮ್ಗೆ ಪಶುಸಂಗೋಪನೆಗೆ ಬೇಕಾದಂತ ಮೇನ್ ಬೀಜಗಳನ್ನ ಹೇಳ್ತಾ ಹೋಗ್ತೇನೆ ಒಂದೊಂದು ವೆರೈಟಿನ. ಅದರಲ್ಲಿ ಏಕದಳ, ದ್ವಿದಳ, ಆಮೇಲೆ ಇದ್ರ ಮರಗಿಡ ಮೇವಿನ ಬೆಳೆ ಅಂತೇಳಿ ಇದಾವ.
ಹ್ಞೂ ಸರ್. ಹ್ಞೂ ಹ್ಞೂ
ಆ ಮೇವಿನಲ್ಲಿ ಒಂದು 3 ತರ 4 ತರ ವೆರೈಟಿಗಳದಾವ.
ಹ್ಞೂ
ಫಸ್ಟಿಗೆ ಏಕದಳ ಶಿವ FS 31 ಅಂತೇಳಿ, ಅಂದ್ರೆ ಕನ್ನಡದೊಳಗ ಬಹುವಾರ್ಷಿಕ ಜೋಳ ಅಂತೇಳಿ.
ಹ್ಞೂ ಸರ್. ಹ್ಞೂ ಸರ್.
ಇದು ಎಲ್ಲಾ ಋತುಮಾನಗಳಲ್ಲಿ ಬೆಳಿಬಹುದು, ಅಂದ್ರೆ ಎಲ್ಲಾ ಭೂಮಿಯಲ್ಲಿ ಬೆಳಿಬಹುದು, ಯಾವ ಟೈಮಲ್ಲಿ ಆದ್ರೂ ಹಾಕ್ಬೋದು, ಬೆಳಿಬಹುದು.
ಹ್ಞೂ ಸರ್. ಹ್ಞೂ ಸರ್.
ಇದು ಒಂಥರ ನೇಪಿಯರ್ನ ಅಲ್ಲ, ಇದನ್ನಲ್ಲ. ಅಂದ್ರೆ ನಮ್ಮಲ್ಲಿ ನಮ್ಮ ಉತ್ತರ ಕರ್ನಾಟಕ ಬರ್ತಕ್ಕಂಥ ಮೇವಿನ ಏನ ಜೋಳದ ಮೇವು ಅಂತ ಅಂತೀವಲ್ಲ, ಬಿಳಿ ಜೋಳ ಮೇವು ಬರ್ತಲ್ಲ, ಅದೇ ತರನ ಬರ್ತಿದ್ದು ಬಹುವಾರ್ಷಿಕ ಜೋಳ ಅಂತೇಳಿ.
ಹ್ಞೂ ಸರ್. ಹ್ಞೂ ಸರ್.
ಮಲ್ಟಿ ಕಟ್ ಒಂದೇ ಸಲ ಬೀಜ ಹಾಕಿದ್ರೆ ಒಂದು 3 ರಿಂದ 4 ವರ್ಷ ಮಟ್ಟ ಕಂಟಿನ್ಯೂ ಮೇವು ಕೊಯ್ಬೋದು ಇದನ್ನ.
ಒಂದು ಸರಿ ಹಾಕಿವಿ ಸರ್, 4 ವರ್ಷ.
ಒಂದೇ ಸಲ ಬೀಜ ಬಿತ್ತನೆ ಮಾಡಿದ್ರೆ 3 ರಿಂದ 4 ವರ್ಷ ತನಕ ಕಂಟಿನ್ಯೂ ಮೇವನ್ನ ಬೆಳಿಬೋದು.
ಹ್ಞೂ ಸರ್. ಹ್ಞೂ ಸರ್.
ನೀವು ನೋಡ್ತಾ ಇದ್ರೆ ಇದರಲ್ಲಿ ಯಾವ್ಯಾವ ಏನು ಪೋಷಕಾಂಶಗಳು ಇದಾವ, ಇದರಲ್ಲಿ ಬೋರ್ಡಲ್ಲಿ ಐತಿ ನೋಡ್ರಿ.
ಹ್ಞೂ ಸರ್. ಹ್ಮ್ ಹ್ಮ್ ಸರ್.
ಒಂದು ಇನ್ನೊಂದು ಇದರ ವಿಶೇಷತೆ ಗುಣ ಏನಪ್ಪಾ ಅಂದ್ರೆ, ನೇಪಿಯರಲ್ಲಿ ಮತ್ತೆ ಸೂಪರ್ ನೇಪಿಯರ್, ಇವ್ ರೆಡ್ ನೇಪಿಯರ್ ಅಂತ ಹೇಳ್ತಾ ಇದ್ರಲ್ಲ, ಅದರಲ್ಲಿ ಈ ಇಷ್ಟು ಪೋಷಕಾಂಶಗಳೇ ಇರೋದಿಲ್ಲ.
ಹ್ಮ್ ಹ್ಮ್.
ಮೇವು ಹಾರ್ಡ್ ಆಗುತ್ತೆ ಅದು.
ಹ್ಮ್.
ಮುಳ್ಳ ಸುಂಕ ಅಂತೀವಲ್ಲ, ಆ ತರ ಕೈಗೆ ಕೊರಿಯೋದಾಗ್ಲಿ ಸ್ವಲ್ಪ ಹಾರ್ಡ್ ಆಗುತ್ತೆ ಮೇವು. ಆ ದನಗಳ ಬಾಯಿನ ಕೊರಿತೈತೆ, ನಾಲಿಗೆನ ಹಾರ್ಡ್ ಆಗುತ್ತಲ್ಲ ಮೇವು ಕೊರಿತೈತೆ. ಆದ್ರೆ ಇದ್ರ ವಿಶೇಷತೆ ಏನಪ್ಪಾ ಅಂದ್ರೆ ಸ್ಮೂತ್ ಇರುತ್ತೆ ಮೇವು, ಮುಳ್ಳು ಸುಂಕ ಬರಲ್ಲ ಅಥವಾ ಹಾರ್ಡ್ ಆಗೋದಿಲ್ಲ.
ಹ್ಮ್ ಹ್ಮ್.
ಒಂಥರ ಅಗದಿ ಇದ್ರ ನಮ್ಮ ಲೋಕಲ್ ಮೇವು ಬಿಜಾಳ ಮೇವು ಬರ್ತಲ್ಲ, ಆ ತರನೇ ಬರ್ತಿದೆ.
ಹ್ಮ್ ಸರ್.
ಒಂದ್ ಎಕರೆಗೆ ಸರಾಸರಿ ಬರುತ್ತಂತ ಇಳುವರಿ ಇದ್ರಲ್ಲಿ ಐತಿ, ನೋಡ್ಬೋದು. ಆದ್ರ ಇದು ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಈ ಒಣ ಬೇಸಾಯ ನೀರಾವರಿಗಷ್ಟೇ ಅಲ್ದನೇನೆ ಒಣ ಬೇಸಾಯಗೂ ಬೆಳೆಯಬಹುದು.
ಹ್ಞೂ ಸರ್. ಒಣ ಬೇಸಾಯ ಬೆಳಿಬೋದು ಸರ್.
ಹೌದು, ಒಣ ಬೇಸಾಯ ಬೆಳಿಬೋದು. ಒಣ ಬೇಸಾಯ ಹೆಂಗ್ ಬೆಳಿಬೋದಪ್ಪ ಅಂದ್ರೆ, ಈ ಮಳೆಗಾಲ ಟೈಮಲ್ಲಿ ಜೂನ್ ತಿಂಗಳಲ್ಲಿ ಬಿತ್ತನೆ ಮಾಡಿದಂದ್ರೆ ಈ ವರ್ಷ ಅಪ್ ಟು ಡಿಸೆಂಬರ್ ವರೆಗೆ ಮೇವು ಬರ್ತಾನೆ ಇರ್ತೈತಿ.
ಹ್ಞೂ ಸರ್. ಓಹೋ.
ಡಿಸೆಂಬರ್ ಮಳೆಗಾಲ ಡಿಸೆಂಬರ್ಗೆ ಎಂಡ್ ಆಗ್ತೈತಿ, ಸೆಪ್ಟೆಂಬರ್ ಅಕ್ಟೋಬರ್ಗೆ ಎಂಡ್ ಆಗ್ತೈತಿ.
ಹ್ಞೂ.
ಡಿಸೆಂಬರ್ವರೆಗೆ ಸ್ವಲ್ಪ ತೇವಾಂಶ ಇರ್ತೈತಿ, ಇಲ್ಲಿ ಬರ್ತೈತಿ ಮೇವು.
ಅದು ಹೆಚ್ಚು ಕಮ್ಮಿ ಚಳಿ ಇರುತ್ತೆ, ತೇವಾಂಶ ಇರುತ್ತೆ. ಹಾಂ ಸರ್.
ಅಲ್ಲಿವರೆಗೆ ಹಂಗೆ ಇರುತ್ತೆ. ಅಲ್ಲಿ ಎಂಡ್ ಆದ್ಮೇಲೆ ನಂತರ ಮತ್ತೆ ಏಪ್ರಿಲ್ ಮೇ ಜೂನ್ದೊಳಗೆ ಮಳೆ ಸ್ಟಾರ್ಟ್ ಆಗುತ್ತಲ್ಲ, ಅವಾಗ ಮತ್ತೆ ಚಿಗುರು ಬರ್ತೈತಿ.
ಹ್ಞೂ.
ಅದ ಗಡ್ಡಿ ಏನು ಕಟಾವ್ ಮಾಡಿದಂತ ಏನು ಬೇರೆ ಇರುತ್ತಲ್ಲ, ಒಣಗೋದಿಲ್ಲ, ಹಾಗೆ ಇರುತ್ತೆ.
ಹ್ಞೂ ಹ್ಞೂ.
ಆ ನಂತರ ಮತ್ತೆ ಮಳೆ ಬಂದಾಗ ಮೇವು ಬರ್ತೈತಿ, ಮತ್ತೆ ಕಟಿಂಗ್ ಮಾಡ್ಕೊಂತಾನೆ ಹೋಗ್ಬೋದು. ನಾವೇನ ಸಾಲಿನ ಏನು ಅಂತರ ಅಥವಾ ಕಳೆ ಇರ್ಬೋದು, ಅದರ ಏನು ಗೊಬ್ಬರ ಅಥವಾ ಮೇಂಟೆನೆನ್ಸ್ ಏನೈತೆ ಟೋಟಲ್ ಆಗಿ ಅದನ್ನ ಮೇಂಟೈನ್ ಮಾಡ್ತಾ ಹೋದ್ನಪ್ಪ ಅಂದ್ರೆ ನಾನು 3-4 ವರ್ಷ ಅಂತ ಹೇಳಿದೀನಿ, 5 ವರ್ಷ ತನಕನ ಮಾಡ್ಬೋದು. ಇದನ್ನ ಏನ ಮೇವನ್ನ ಬೆಳ್ಕೊಂಡು ತಗೋಬಹುದು, ಕೊಯ್ಬೋದು.
ತಕೋಬೋದು ಸರ್. ಅಂದ್ರೆ ಕೂಲಿ ಇದ್ದಾಗ ಮತ್ತೆ ಸಿಗಿತಾ ಬರುತ್ತೆ, ಕೂಲಿ ಇದ್ದಾಗ ಸಿಗಿತಾ ಬರುತ್ತೆ.
ಹೌದೌದು, ಏನ ಹಾಳಾಗೋದಿಲ್ಲ. ನಾ ಹೇಳಿದ್ನಲ್ಲ, ಮೇಂಟೈನ್ ಮಾಡ್ಬೇಕಷ್ಟೇ.
ಒಂದ್ ಸರಿ ಬಿತ್ತನೆ ಮಾಡಿದ್ರೆ ಸಾಕು ಸರ್.
ಹೌದು.
ಓ ಸರ್, ಮತ್ತೇನು ಸಿಗ್ತದೆ ನಿಮ್ ಕಡೆ?
ಆಯ್ತು. ಮತ್ತೆ ಇದರಲ್ಲಿ ಏಕದಳ ಅಂತೇಳಿ ಇನ್ನೊಂದು ಇದೇ ಸೇಮನ ಮೆಕ್ಕೆಜೋಳ ನೋಡಿದ್ರಲ್ಲ, ಆಫ್ರಿಕನ್ ಅಲ್ಲ ಗೊಂಜಾಳ ಅಂತೇಳಿ, ಆಫ್ರಿಕನ್ ಗೊಂಜಾಳ ಐತೆ, ಅದು ಸಿಂಗಲ್ ಕಟಿಂಗ್.
ಹಾಂ.
ಆಮೇಲೆ ಇನ್ನೊಂದು ಗಿನಿ ಗ್ರಾಸ್ ಅಂತ ಬರುತ್ತೆ, ಇದರಲ್ಲಿ ಲಿಸ್ಟ್ ಇದೆ ನೋಡಿ.
ಹ್ಞೂ ಸರ್.
ಸೂಪರ್ ನೇಪಿಯರ್ ಇದೆ, ರೆಡ್ ನೇಪಿಯರ್ ಇದೆ, SSG ಜೋಳ ಇದೆ, ರೂಡ್ ಸುಲ್ಲು.
ಹ್ಞೂ ಸರ್.
ಇದು ಏಕದಳದ ಬೆಳೆಗಳಲ್ಲಿ ಬರ್ತಂತ ಮೇನ್ ಇವು ವೆರೈಟಿ.
ಇವೆಲ್ಲ ಏಕದಳದಲ್ಲಿ ಬರ್ತದೆ ಸರ್.
ಏಕದಳದಲ್ಲಿ ಬರ್ತಕ್ಕಂಥ ಇವು.
ಹ್ಞೂ ಹ್ಞೂ.
ಇದು ಇನ್ನ ದ್ವಿದಳದಲ್ಲಿ ಬರೋದಾದ್ರೆ,
ಹ್ಞೂ ಸರ್.
ಇದು ದ್ವಿದಳ ಮೇವಿನಲ್ಲಿ ಬರೋದಾದ್ರೆ ಇದು ಕುದುರೆ ಮೆಂತೆ ಅಂತ ಹೇಳಿದು.
ಹ್ಞೂ ಸರ್.
ಇದು ದ್ವಿದಳ ಮೇನ್ ಬೆಳೆ. ಇದು ಮೇವಿನ ಬೆಳೆಗಳಲ್ಲಿ ದ್ವಿದಳ ಮೇವಿನ ರಾಣಿ ಅಂತಾನೆ ಕರೀತಾರೆ ಇದನ್ನ.
ಹ್ಞೂ
ಕುದುರೆ ಮೆಂತೆ ಅಂದ್ರೆ ಇಂಗ್ಲಿಷ್ ಒಳಗಡೆ ಲುಷರ್ನ್ ಅಂತಾರೆ, ಕನ್ನಡದೊಳಗ ಕುದುರೆ ಮೆಂತೆ ಅಂತೇಳಿ.
ಹ್ಞೂ ಹ್ಞೂ
ಇದು ವಿಶೇಷತೆ ಏನಪ್ಪಾ ಅಂದ್ರ, ನಮ್ಮಲ್ಲಿ ಡ್ರೈ ಹೊಟ್ಟು ಮಾಡ್ಬೇಕಪ್ಪ ಅಂದ್ರೆ ಈ ಬಳ್ಳಿ ಶೇಂಗಾ ಹೊಟ್ಟನ್ನ ಸ್ಟಾಕ್ ಮಾಡ್ಕೊಂತೀವಿ ನಾವು ಡ್ರೈ ಹೊಟ್ಟು ಮಾಡೋದಾದ್ರೆ.
ಹ್ಞೂ ಹ್ಞೂ ಸರ್.
ಡ್ರೈ ಹೊಟ್ಟಕ್ಕಿಂತ ಬಳ್ಳಿ ಶೇಂಗಾ ಹೊಟ್ಟಕ್ಕಿಂತ ಹೆಚ್ಚಿನ ಪೋಷಕಾಂಶಗಳು ಇರುವಂತ ಒಂದು ಮೇವಿನ ಬೆಳೆ ಇದು ಕುದುರೆ ಮೆಂತೆ.
ಅಂದ್ರೆ ಡ್ರೈ ಒಟ್ಟರು ಮಾಡ್ಬೋದು ಸರ್ ಇದನ್ನ ನಾವು?
ಹೌದೌದು, ಇದು ಕೂಡ 3 ಇಯರ್ಸ್ ತನಕ ಬರುತ್ತೆ, 3 ವರ್ಷ ಮಟ್ಟ ಕಟಿಂಗ್ ಮಾಡ್ಬೋದು ಇದನ್ನ.
ಒಂದ್ ಸರಿ ಹಾಕಿದ್ ಸರ್ ಯಾಕೆ ಕಂಟಿನ್ಯೂ ಚಿಕ್ಕ ಇದೆ ಇರ್ತಾ ಇರ್ತಾರೆ. ಒಂದ್ ಸಲ ಬಿತ್ತನೆ ಮಾಡ್ಬಿಟ್ಟು ಸಾಕು ಸರ್.
ಒಂದ್ ಸಲ ಬಿತ್ತನೆ ಮಾಡಿದ್ರೆ 3 ವರ್ಷ ಮಟ್ಟನೇ ಇರುತ್ತೆ ಇದು.
ಹ್ಮ್ ಹ್ಮ್
ಫಸ್ಟ್ನೇ ಕಟಿಂಗ್ ಬಂದು 2 ತಿಂಗಳ, ಆ ನಂತರ 20ರಿಂದ 25 ದಿವಸ ಕಟ್ಟಿ ಪ್ರತಿ ಸಲನು ಕಟಿಂಗ್ ಆಗ್ತಾನೆ ಇರ್ತೈತಿ.
ಹ್ಮ್ ಹ್ಮ್
ಏನಪ್ಪಾ ಡ್ರೈ ಹೊಟ್ಟು ಮಾಡೋದು ಹೆಂಗಪ್ಪ ಅಂದ್ರೆ ಮಳೆಗಾಲದ ಟೈಮ್ದಲ್ಲಿ ಮಾಡೋಕ್ಕಾಗೋದಿಲ್ಲ.
ಹ್ಮ್
ಈ ಡಿಸೆಂಬರ್ ಇದು ಏನು ಸೆಪ್ಟೆಂಬರ್ ಅಕ್ಟೋಬರ್ದಲ್ಲಿ ಬಿತ್ತನೆ ಮಾಡಿದ್ರೆ ನೀವು ಇವ ಬೇಸಿಗೆ ಟೈಮಲ್ಲಿ ಕಟಿಂಗ್ ಮಾಡಿ ಡ್ರೈ ಹೊಟ್ಟು ಮಾಡಿ ಸ್ಟಾಕ್ ಮಾಡ್ಕೋಬಹುದು.
ಹ್ಮ್ ಹ್ಮ್
ಬೇರೆ ಮೇವಿನ ಬೆಳೆಗಳಲ್ಲಿ ಸ್ಟಾಕ್ ಡ್ರೈ ಹೊಟ್ಟು ಮಾಡೋದಕ್ಕೆ ಬರೋದಿಲ್ಲ, ಇದು ಒಂದೇ ಮಾತ್ರ ಮಾಡ್ಬೋದು, ಡ್ರೈ ಹೊಟ್ಟು ಮಾಡಿ ಸ್ಟಾಕ್ ಇಟ್ಕೋಬಹುದು.
ಇಟ್ಕೋಬೋದ್ರಿ.
ಆದ್ರೆ ಇದನ್ನ ಈ ಕುದುರೆ ಮೆಂತೆ ಮೇವು ಕೊಡೋದ್ರಿಂದ ಎಲ್ಲಾ ಮೇವಿಗಿಂತ ಬೆಸ್ಟ್ ಮೇವು ಇದು.
ಸರ್, ಇದು ಕುದುರೆ ಮೆಂತೆ ಮೇವು ಯಾವ್ಯಾವ ಹಸುಗ, ಮೇಕೆ ಯಾವ್ಯಾವ ಕೊಡ್ಬೋದು ಸರ್?
ಇದು ಕೂಡ ಎಲ್ಲದಕ್ಕೂ ಬರುತ್ತೆ, ಎಲ್ಲ ಹಸು ಮೇಕೆ ಕುರಿ ಮೊಲ ಸಾಕಾಣಿಕೆ ಕೂಡ ಇದನ್ನ ಬೆಳೆಸ್ತಾರ.
ಎಲ್ಲ.
ಕುದುರೆ ಮೆಂತೆನ ಫಸ್ಟ್ ಕೊಡ್ತಾರ.
ಯಾಕಂದ್ರೆ ನಮ್ ಜನ ಕೇಳೋದಾದ್ರೆ ಈ ಕುದುರೆ ಮೆಂತೆ ಬೆಳೆದ್ರೆ ನಮ್ಗೆ ಯಾವ ಇದಕ್ಕೆ ಬೇಕಾಗುತ್ತೆ ಅಂತ ಕೇಳ್ತಾರಲ್ರಿ, ಅದು ಅದಕ್ಕೆ ನಾ ಕೇಳಿದ್ದೆ ಸರ್.
ಅಲ್ಲ, ಅದ ಹೇಳಿದ್ನಲ್ಲ, ಈಗ ಟೋಟಲ್ ಎಲ್ಲದಕ್ಕೂ ಹಾಕ್ಬೋದು ಅದನ್ನ.
ಎಲ್ಲದಕ್ಕೂ ಹಾಕ್ಬೋದು.
ಯಾವ ಮೊಲ ಸದನ ತಿನ್ನುತ್ತಿದು. ಅಷ್ಟೊಂದಿದು. ಇದು ಏನಪ್ಪಾ ಅಂದ್ರೆ ಈ ಕುದುರೆ ಮೆಂತೆ ಮೇವನ್ನ ಕೊಡೋದ್ರಿಂದ ಏನ್ ನಾವು ಫುಡ್ಡು ಅಥವಾ ಇದೇನ ಬೊಸ ಅಂತೀವಲ್ಲ, ಅದನ್ನ ಕೊಡೋದೇ ಬೇಡ ಇದನ್ನ ಹಾಕೋದ್ರಿಂದ.
ಓ ಬೇರೆ ತಂದು ಫುಡ್ ಕೊಡೋ ಅಗತ್ಯನೇ ಇಲ್ಲ.
ಅತಿ ಹೆಚ್ಚು. ಹೌದೌದು. ಅತಿ ಇನ್ನೊಂದಿನ 3 ಟೈಮ್ ಇದನ್ನ ಕೊಡಂಗಿಲ್ಲ. 3 ಟೈಮ್ ಯಾಕೆ ಕೊಡಬಾರ್ದಪ್ಪ ಅಂತಂದ್ರ ಈ ನಾವು ಬುಸ ಹಿಂಡಿ ಏನ ಫುಡ್ ಅಂತ ಕೊಡ್ತೀವಲ್ಲ ಅದನ್ನ ಕೊಟ್ಟಂಗಿದೆ. ಹೆಚ್ಚಿನ ಫುಡ್ 3 ಟೈಮ್ ಕೊಟ್ರೆ ಏನಾಗುತ್ತೆ, ದನಕ್ಕ ಬಹಳ ಇದಾಗುತ್ತೆ. ಅದೇ ತರನೇ ಇದು ಹೆಚ್ಚು ಪ್ರೋಟೀನ್ ಇರುವಂತ ಮೇವಿನ ಬೆಳೆ ಇದು.
ಅಲರ್ಜಿ ಆಗುತ್ತೆ.
ಹಾಗಾಗಿ ಇದನ್ನ ಏನ ಬೆಳಗಿನ ಜಾವ ಒಂದ್ ಟೈಮ್, ಸಾಯಂಕಾಲ ಒಂದ್ ಟೈಮ್ ಕೊಟ್ರೆ ಸಾಕು.
ಸಾಕು, ಬೇರೆ ಫುಡ್ ಬೇಕಲ್ಲ, ಇದೊಂದು ಕೊಟ್ಟು ಇದೊಂದು ಕೊಟ್ಕೊಂಡು ಸಾಕು ಸರ್, ಒಳ್ಳೆ ಪ್ರೋಟೀನ್ ಇರುತ್ತೆ ರೀ.
ಫುಡ್ ಕೊಡೋದೇ ಬೇಕಾಗಿಲ್ಲ, ಬೇರೆ ಫುಡ್ ಬೇಕಾಗಿಲ್ಲ. ರೆಡಿಮೇಡ್ ಫುಡ್ ಅಂತೀವಲ್ಲ ಅದು ಬೇಕಾಗಿಲ್ಲ. ಇದು ಮೇವನ್ನ ಫುಡ್ ಅಂತ ತಿಳ್ಕೊಂಡು ಕೊಡಬಹುದು. ಆ ತರ ಒಂದು ಏನೋ ಕುದುರೆ ಮೆಂತೆ ಅನ್ನುವಂತ ಇದು ಮೇನ್ ಬೆಳೆ ದ್ವಿದಳದ್ದು.
ಮತ್ತೆ ಸರ್, ಮತ್ತೆ ಯಾವ ಸಿಗ್ತದೆ ಸರ್ ಸೀಡ್?
ಆಮೇಲೆ ನಂತರ ಇದು ಸ್ಟೈಲೈ ಮಠ ಅಂತೇಳಿ ಇಲ್ಲಿ ಇದಾವ, ಅದ್ರ ಫೋಟೋ ಇಲ್ಲ ಈ ಕಡೆ ಐತಿ, ಇಲ್ಲಿ ಸ್ಟೈಲೈ ಮಠ ಈ ಕಡೆ ಐತಿ ಬನ್ನಿ.
ಹಾಂ ಸರ್, ಇರ್ಲಿ.
ಹೆಚ್ಚು ಇದು ಪ್ರೋಟೀನ್ ಇರುವಂತ ಏನೋ ಮೇವಿನ ಬೆಳೆ ಇದು ಕೂಡ ದ್ವಿದಳ. ಕುದುರೆ ಮೆಂತೆ ಯಾವ ತರ ಬರುತ್ತೆ ಅದೇ ತರನೇ ಬರುತ್ತೆ ಇದು.
ಹ್ಞೂ ಸ್ಟೈಲ್.
ಇದು ಕೂಡ ಮಲ್ಟಿ ಕಟ್ಟು.
ಇದು ಮಲ್ಟಿ ಕಟ್ಟ ಸರ್.
ಹೌದು, ಇದು ಮಲ್ಟಿ ಕಟ್ಟು.
ಸರ್, ಸರ್ ಇದು ಯಾವ ಅಂದ್ರೆ ಬರೀ ಹಸುಗೆ ಅಷ್ಟೇ ಕೊಡ್ಬೇಕಾ ಅಥವಾ ಇದು ಎಲ್ಲದಕ್ಕೂ ಬರುತ್ತೆ ಸರ್?
ಇಲ್ಲ ಇಲ್ಲ, ಇದು ಟೋಟಲ್ ಎಲ್ಲದಕ್ಕೂ ಬರುತ್ತೆ, ಎಲ್ಲ ಪಶುಗಳಿಗೆ ಕೊಡ್ಬೋದು.
ಸರ್, ಇವನ್ನೆಲ್ಲ ನೀವೇ ಸ್ವತಃ ಬಿತ್ತನೆ ಮಾಡಿ ಬೆಳೆದು?
ಹೌದೌದು. ಅಂದ್ರೆ ಇದರಲ್ಲಿ ಒಂದು 4-5 ವೆರೈಟಿನ ನಾನು ಬೆಳಿತಾ ಇದ್ದೀನಿ, ಸೀಡ್ ಪ್ರೊಡಕ್ಷನ್ ಮಾಡಿ ಬೆಳಿತಾ ಇದ್ದೀನಿ.
ಹಾಂ
ಕೆಲವೊಂದು ವೆರೈಟಿ ನನ್ನಲ್ಲಿ ಬೆಳೆಯೋದಕ್ಕೆ ಆಗೋದಿಲ್ಲ.
ಹಾಂ ಹಾಂ ಅದನ್ನ ಬೇರೆ ಕಡೆ ಸೀಡ್.
ಈಗ ಅದರಲ್ಲಿ ಹೇಳ್ಬೋದಾದ್ರೆ ಶಿವ FS 31 ಇದೆ, ಅಲ್ಲಿದೆ ನೋಡಿ ಬೋರ್ಡಲ್ಲಿ.
ಹಾಂ ಸರ್, ಹಾಂ ಸರ್,
ಶಿವ FS 31, ಕುದುರೆ ಮೆಂತಿ, ಗಿಣಿ ಹುಲ್ಲು, ಬೇಲಿ ಮೆಂತಿ, ಚೊಗಚಿ ಅಗಸಿ, SSG ಜೋಳ, ಆಫ್ರಿಕನ್ ಜೋಳ, ಗೋವಿನ ಜೋಳ, ಈ ಒಂದು 4-5 ವೆರೈಟಿನ ನಾನು ಓನ್ ಆಗಿ ನಾನು ಸ್ವಂತ ಬೆಳೆದ, ಹೌದು, ಸ್ವಂತ ಬೆಳೆದು ಮಾರಾಟ ಮಾಡ್ತೀನಿ.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್. ನೀವೇ ಇದು ಮಾಡ್ತೀರಿ ಸರ್? ಹಾಂ ಸರ್. ಹ್ಞೂ
ಮಿಕ್ಕಿದ್ವೆಲ್ಲ ಬೇರೆ ಕಡೆಗೆ ರೈತರ ಕಡೆ ಪ್ರೊಡಕ್ಷನ್ ಮಾಡಿಸಿ ತಗೊಳ್ತಾ ಇದ್ದೀನಿ.
ಹಾಂ ಸರ್, ಇವೆಲ್ಲ ಸಿಗ್ತವೆ ಎಲ್ಲ ಸೆಣಬಾಲಿ, ಗ್ಲಿಸಿಡಿ ಆಗಿರ್ಬೋದು, ಹೆಲ್ಬಿಟ್ ಆಗಿರ್ಬೋದು, ಇವನ್ನೆಲ್ಲ ಎಲ್ಲಾನು ನಿಮ್ಮ ಕಡೆ ಸೀಡ್ ಇದ್ದೇ ಇರುತ್ತೆ ಸರ್.
ಹೌದು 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 ಸರ್, ಸ್ಟಾಕ್ ಇರುತ್ತೆ, ಎನಿ ಟೈಮ್ ಸಿಗುತ್ತೆ ನಮ್ಮ ಹತ್ರ. ಆಗಲೇ ತೋರಿಸಿದಿನಲ್ಲ ಶಿವ FS 31 ಅಂತೇಳಿ ಏಕದಳ ಮೇವಿನ ಬೆಳೆ, ಇದು ಪ್ಯಾಕೆಟ್ ಇದು ಇದೇ ಥರನೇ ಬರುತ್ತೆ ಬೀಜ ಇದು.
ಹಾಂ
ಈಗ ಟೋಟಲ್ ಆಗಿ ನಾನು ಹೇಳ್ತಾ ಇರೋದು ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಮನೆ ಬಾಗಿಲಿಗೆನೆ ಕೊರಿಯರ್ ಮುಖಾಂತರ ಅಥವಾ ಇಂಡಿಯಾ ಪೋಸ್ಟ್ ಮುಖಾಂತರ ನಾನು ಕಳಿಸ್ಕೊಡ್ತೀನಿ. ಈ ಸೀಡ್ಸ್ ಅನ್ನ ಟೋಟಲ್ ಆಗಿ ಯಾವ್ಯಾವ ಸೀಡ್ಸ್ ನಮ್ಮಲ್ಲಿ ಸಿಗುತ್ತಾವ ಅನ್ನೋಂಥದನ್ನ ಪಾಕೆಟ್ ಸಮೇತವಾಗಿ ತೋರಿಸ್ತೇನೆ ನಾನು ನಿಮಗೆ.
ಸರ್, ಇದು ಮೇವಿನ ಬೀಜದಾಗ ಇದೊಂದು ಇದು ಬೀಜನ.
ಇದು ಏಕದಳ ಮೇವಿನ ಬೆಳೆದು ಮಲ್ಟಿ ಕಟ್ ಆಗಲೇ ತೋರಿಸ್ದಂಗ 3-4 ವರ್ಷ ಮಟ್ಟ ಬರ್ತಂತ ಹೇಳಿದ್ನಲ್ಲ, ಅದೇ ಇದು ಶಿವ FS 31 variety ಬೀಜ.
ಹಾಂ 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 Okay sir.
ಇದು ಕುದುರೆ ಮೆಂತೆ ಇದು.
ಹ್ಞೂ
ಇದು ಕೂಡ ಮಲ್ಟಿ ಕಟ್ಟು.
ಸರ್. ಇದು ಕೆಜಿ ಗಿಡ್ಲಿದ್ದಾನೆ ಕೊಡ್ತೀರಲ್ಲ?
ಹೌದು ಸರ್, ಹೌದು. ಆಗಲೇ ಹೇಳ್ದಂಗೆ ಎಲ್ಲ ಟೋಟಲ್ ಆಗಿ ಎಷ್ಟು ಬೇಕಾದ್ರೂ ಕೊಡ್ತೀನಿ.
ಹ್ಞೂ
ನೀವು ಕ್ವಿಂಟಲ್ ಬೇಕಾದ್ರೆ ಕೊಡ್ತೀನಿ, ಕೆಜಿ ಬೇಕಾದ್ರೆ ಕೊಡ್ತೀನಿ.
ಕಳಿಸ್ತೀರಿ ಸರ್. ಹಾಂ sir.
ಹಾಂ, ಕಳಿಸ್ಕೊಡ್ತೀನಿ Sir.
Next sir.
Next ಇದು ಬೇಲಿ ಮೆಂತೆ ಹೆಡ್ಜಲು ಶರ್ನ್.
ಹಾಂ ಸರ್.
ಇದು ಹೆಚ್ಚಾನ್ ಹೆಚ್ಚು ಕುರಿ ಮೇಕೆ ಸಾಕಾಣಿಕೆಗೋಸ್ಕರನೇ ಜಾಸ್ತಿ ಬಳಸ್ತಾರೆ.
ಹಾಂ ಸರ್.
ಹಸುಗಳಿಗೇನು ಬಳಸ್ತಾರೆ ಇಲ್ಲ ಅಂತಲ್ಲ, ಆದ್ರೆ ಹೆಚ್ಚಾನ್ ಹೆಚ್ಚು ಬಳಸೋದು ಕುರಿ ಮೇಕೆಗೋಸ್ಕರನೇ ಬಳಸೋದು ಇದನ್ನು.
ಹ್ಞೂ ಹ್ಞೂ Sir next
ಹ್ಞೂ ಸರ್. next ಇದು ಆಫ್ರಿಕನ್ ಟಾಲ್ ಗೋವಿನ ಅಂತೇಳಿ, ಸೌತ್ ಆಫ್ರಿಕನ್ ಟಾಲ್ ಅಂತೇಳಿ, ಮೆಕ್ಕೆಜೋಳ, South African tall white maize ಇದು.
ಸರ್. ಏನು ಸರ್ ಇದು? ಆಫ್ರಿಕನ್? ಹಾಂ sir. ಹಾಂ ಸರ್.
ಇದು ಕೂಡ 10ರಿಂದ 12 ಫೂಟ್ ತನಕ ಹೈಟ್ ಬರ್ತದೆ ಮೇವು, ಸಿಂಗಲ್ ಕಟಿಂಗ್.
ಹಾಂ ಸರ್. ಹ್ಞೂ ಹ್ಞೂ ಒಂದೇ ಸರ ಕಟ್ಟಾದ್ರೆ ಮುಗಿದ.
ಹೌದೌದು. ಆದ್ರೆ ಹೆಚ್ಚಿನ ಹೆಚ್ಚು ಇದನ್ನ ಬಳಸೋದು ಸೈಲೇಜ್ಗೋಸ್ಕರ ಬಳಸ್ತಾರ.
ಹಾಂ ಸರ್.
ಈ ಸೈಲೇಜ್ ಮಾಡ್ತಾರ, ಸೈಲೇಜ್ಗೋಸ್ಕರ ಬಳಸೋದು ಈ ಸೀಡ್ಸ್, ಇದೇ ಬೀಜನೇ.
ಹಾಂ ಸರ್. ಹಾಂ
ನೇಪಿಯರ್ ಅಂತೇಳಿ, ಹರಿಯಾಣ ನೇಪಿಯರ್ ಬರ್ತಾರ, ಸೂಪರ್ ನೇಪಿಯರ್ ಅದೇ ತರನೇ ಬರ್ತದ.
ಹರಿಯಾಣ ನೇಪರ್ ಸರ್.
ಹರಿಯಾಣ ನೇಪಿಯರ್ ಅಂತೇಳಿ ಇದು. ಅದು ಕಡ್ಡಿ ಹಚ್ಕೋಬೇಕು, ಆದ್ರೆ ಇದನ್ನ ಸೀಡ್ಸ್ ಹಚ್ಕಿದ್ರೆ ಸಾಕು ಬರುತ್ತೆ.
ಹಾಂ ಹಾಂ
ಈ ನೇಪಿಯರಲ್ಲಿ ಹೊರಟಿಯಲ್ಲಿ ಹೆಚ್ಚಿನ ಹೆಚ್ಚು ಹಚ್ಚೋದು ಕಡ್ಡಿನ ಸ್ಟಿಕ್ಕನ್ನ ಹಚ್ತಾರೆ.
ಕಡ್ಡಿ. ಹಾಂ ಸರ್. ಹಾಂ ಸರ್.
ಆದ್ರೆ ಇದು ಈ ವೆರೈಟಿ ಮಾತ್ರ ಬೀಜ ಹೌದು, ಬೀಜನ ಬರುತ್ತೆ.
ಬೀಜದ ಬರುತ್ತೆ ಸರ್.
ಇದು ಕೂಡ ಮಲ್ಟಿ ಕಟ್.
ಹಾಂ
ಗಿಡಗಳಲ್ಲಿ ಹೇಳೋದಾದ್ರೆ ಇನ್ನು ಮತ್ತೆ ಯಾವ ಹೇಳ್ತೀನಿ.
ಹ್ಞೂ ಸರ್.
ಇನ್ನು ಇದು ಮೇವಿನ ಅಲಸಂದೆ ಅಂತ ಹೇಳಿ ಇದೆ ಇದು.
ಮೇವಿನ ಅಲಸಂದಿ.
ಇದು ಮಲ್ಟಿ ಕಟ್ ಅಲ್ಲ, ಸಿಂಗಲ್ ಕಟ್ಟಿಂಗ್.
ಅಲಸಂದಿ ಸರ್.
ಆ ಮೇವಿನ ಅಲಸಂದಿ ಬಳ್ಳಿ ಜಾಸ್ತಿ ಬರುತ್ತೆ.
ಹಾಂ ಹಾಂ ಸರ್.
ಈ ನಾರ್ಮಲ್ ಅಲಸಂದಿ ಬಳ್ಳಿ ಬಹಳ ಬರೋದಿಲ್ಲ, ಬರ್ತಾ ಊಟನೂ ಮಾಡ್ಬೋದು, ಇದಕ್ಕೂ ಬರುತ್ತೆ.
ಈ ಅಲಸಂದಿ ಊಟ ಮಾಡೋದು ಸರ್. ಊಟ ಮಾಡಕ್ ಬರ್ತಾ ಮೇವಿಗೆ ಬರುತ್ತೆ ಸರ್.
ಮೇವು ಹೌದೌದು, ಬಳ್ಳಿ
ಹಂಗಾಗಿ ಮೇವಿನ ಅಲಸಂದಿ ಅಂತ ಸರ್. ಒಂದೇ ಸರ ಕಟಿಂಗ್ ಮಾಡುತ್ತಾನೆ ಸರ್ ಇದು.
ಒಂದು ಕಟಿಂಗ್.
ಹ್ಞೂ
ಇದು ಅಗಸೆ ಅಂತೇಳಿ ಚೊಗಚೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಚೊಗಚೆ ಅಂತೇವಿ.
ಹಾಂ ಸರ್. ಹಾಂ ಸರ್.
ಈ ದಕ್ಷಿಣ ಕರ್ನಾಟಕ ಭಾಗದೊಳಗ ಬೆಂಗಳೂರು, ಮೈಸೂರು, ಹಾಸನ, ಮಂಡ್ಯ ಕಡೆಗೆ ಸಡೆ ಸೊಪ್ಪು ಅಂತಾರೆ, ಅಗಸೆ ಅಂತಾರೆ.
ಹಾಂ ಸರ್.
ಅದು ಅದೇ ಇದು. ಇದು ಕೂಡ ಒಮ್ಮೆ ಬೀಜ ಹಾಕಿದ್ರೆ ಲೈಫ್ ಲಾಂಗ್ ತನಕ ಮೇವನ್ನ ಕೊಯ್ಬೋದು. ಇದನ್ನ life Long ಇರುತ್ತೆ.
Life long sir. ಹಾಂ ಹಾಂ
ಇದು ಕೂಡ ನಾವೇನು ಓಪನ್ ಜಮೀನಿಗೆ ಚಲೋ ಒಳ್ಳೆ ಭೂಮಿ ಬೇಕಾಗಿದ್ದಿಲ್ಲ, ಫಲವತ್ತಾದ ಭೂಮಿ ಬೇಕಾಗಿಲ್ಲ.
ಹಾಂ ಹಾಂ
ನಮ್ಮ ಜಮೀನು ಬಾರ್ಡರ್ ಸುತ್ತೋರ್ದು ಹಾಕಿದ್ರೆ ಸಾಕು, ಆಗ ವರ್ಷ ಪೂರ್ತಿನೇ ಮೇವು ಸಿಗ್ತಾನೆ ಇರ್ತೈತಿ.
ಹಾಂ ಅಂದ್ರೆ ಕುರಿ ಮೇಕೆ ಎಲ್ಲದಕ್ಕೂ ಬರುತ್ತೆ ಸರ್.
ಹಸು, ಮೇಕೆ, ಕುರಿ ಸಾಕಾಣಿಕೆ ಟೋಟಲ್ ಎಲ್ಲದಕ್ಕೂ ಬರ್ತದೆ.
ಹಾಂ
ಇದು ಒಳ್ಳೆ ಹೈ ಪ್ರೋಟೀನ್ ಇರುವಂತ ಮೇನ್ ಬೆಳೆ. ಇದು ಸುಬಬಲ. ಇದು ನಮ್ಮಲ್ಲಿ ಎಲ್ಲಲ್ಲಿ ಇರುವಂತ ಇದು ನಾರ್ಮಲ್ ಆಗಿ ಸುಬಬಲ.
ಫಲ ಸರ್.
ಇದು ಕೂಡ ಏನ ಬಾರ್ಡರ್ಗೆ ಹಾಕಿದ್ರೆ ಸಾಕು ಬರುತ್ತೆ ಇದು ಕೂಡ. ಇದು ಅಲ್ದಾನೆ ಮತ್ತೆ ಇನ್ನೆಷ್ಟು ಏನೇನು ವೆರೈಟಿ ಬೇಕಂತಂದ್ರೆ ಬೋರ್ಡ್ ಏನು ಇಲ್ಲೈತಿ, ಒಂದ್ಸಲ ಲಿಸ್ಟ್ ನೋಡ್ಕೊಂಬಿಡು.
ಹ್ಞೂ ಸರ್. ಸರ್ ಜೋಳ ಆಗಿರ್ಬೋದು, ಕುದುರೆ ಮೆಂತೆ ಆಗಿರ್ಬೋದು, ಸೂಪರ್ ನೇಪಿಯರ್ ರೀ, ಗಿಣಿ ಹುಲ್ಲು, ಬೇಲಿ ಮೆಂತೆ ಸರ, ಚೊಗಚೆ ಅಂದ್ರೆ ಅಗಸೆ ಅಂತ SSG ಜೋಳ ಸರ್, ಆಫ್ರಿಕನ್ ಟಾಲ್ ರೀ, ರೂಟ್ಸ್ ಹುಲ್ಲು, ಸುಬಾಬಲ, ನುಗ್ಗೆ, ವೆಲ್ವೆಟ್, ಇಲ್ಲ ಸರ್, ಸ್ಟೈಲೋ ಹೆಮೆಟ್ ಸರ್, ಸೆಣಬು ಮತ್ತು ಗ್ಲಿಸಿಡಿಯರ್ ಇಷ್ಟು ಸಿಗ್ತವೆ ಸರ್.
ಇನ್ನೊಂದು ಐತಿ ಬರ್ರಿ. ಕೂಡ ನುಗ್ಗಿ ಮೇವಿಗೋಸ್ಕರ ಬಳಸ್ಬೋದು ಇದನ್ನ.
ಹ್ಞೂ ಸರ್.
ಇದು ಭಾಗ್ಯ ವೆರೈಟಿ ಐತಿ, ಇದು ನಮ್ಮಲ್ಲಿ ಒಡಿಸಿ 3ನೇ ಐತಿ. ಒಡಿಸಿ 3ನೇ ಚೆನ್ನಾಗಿ ಬರುತ್ತೆ.
ಹ್ಞೂ ಸರ್.
ಮೇವಿಗೋಸ್ಕರ ತಪ್ಪಲಕ್ಕೋಸ್ಕರ ಬಳಸಬಹುದು.
ತಪ್ಪಲಿಗೆ ಬಳಸ್ಬೋದು ಸರ್, ಮಾರ್ಕೆಟ್ಗೆ ಬಳಸ್ಬೋದು.
ಆ ತಪ್ಪಲನ ಮೇವನ್ನ ಮೇವಾಗಿ ಬಳಸಬಹುದು.
ಹ್ಞೂ ಹ್ಞೂ
ಅಂದ್ರೆ ತಪ್ಪಲ ಕಟಿಂಗ್ ಮಾಡ್ತಾ ಹೋದ್ರೆ ಕಾಯಿ ಬರೋದಿಲ್ಲ.
ಹ್ಞೂ
ತಪ್ಪಲಕ್ಕೋಸ್ಕರ ಓನ್ಲಿ ಇದು ಅಷ್ಟೇ.
ಹ್ಞೂ ಒಡಿಸ್ಸಾ 3 ಸರ್, ಭಾಗ್ಯ
ಭಾಗ್ಯ ಎಲ್ಲ ಯಾವ ರೇಟ್ ಆದ್ರೆ ಮೇವಿಗೋಸ್ಕರ ಬಳಸ್ಬೋದು.
ಬಳಸ್ಬೋದು ಸರ್.
ಬಳಸ್ಬೋದು.
ಹ್ಞೂ
ಅದಕ್ಕೆ ಸಪ್ರೇಟ್ ಆಗಿ ಮೇವಿಗೋಸ್ಕರ ನುಗ್ಗಿ ವೆರೈಟಿ ಏನಿಲ್ಲ.
ಹ್ಞೂ
ಬಿಟ್ರೆ ಕಾಯಿ ಆಗತ್ತೆ, ಕೊಯ್ದ್ರೆ ಮೇವ್ ಆಗತ್ತೆ ತಪ್ಪಲ.
ಓ, ಬಿಟ್ರೆ ಕಾಯಿ ಆಗುತ್ತೆ, ಇಲ್ಲಾಂದ್ರೆ ಮೇವು ಆಗುತ್ತೆ ಸರ್.
ಕೊಯ್ದ್ರೆ ಮೇವ್ ಆಗತ್ತೆ. ಹಾ.
ಮತ್ತೆ ಸರ್ ನೋಡ್ರಿ ಸ್ನೇಹಿತರೆ, ಇವತ್ತು ನಾನು ಗದಗ ಜಿಲ್ಲೆಯ ಮುಂಡ್ರಿ ತಾಲೂಕಿನ ಬರ್ದೂರ್ ಗ್ರಾಮದ SMK seeds ಇಲ್ಲಿ ದೊರೆಯುವಂತ ಮೇವಿನ ಬೀಜಗಳು. ಅಂದ್ರೆ ನೀವು ಯಾವುದೇ ಮೇಕೆ ಸಾಕಾಣಿಕೆ ಆಗಿರ್ಬೋದು, ಹಸು ಸಾಕಾಣಿಕೆ ಆಗಿರ್ಬೋದು, ಈ ಸಾಕಾಣಿಕೆ ಮಾಡುವಂತ ರೈತರಿಗೆ ಮೇವು ಬೇಕೇ ಬೇಕಾಗುತ್ತಾ. ಮೇವು ಇಲ್ಲಾಂದ್ರೆ ನಮ್ಗೆ ಸಾಕಾಣಿಕೆ ಮಾಡೋದು ಕಷ್ಟ ಆಗುತ್ತೆ. ಯಾಕಂದ್ರೆ ಎಲ್ಲದೂ ನಾವು ಫುಡ್ ತಂದು ನಾವು ಮಾಡ್ತೀವಿ ಅಂತಂದ್ರೆ ಕಷ್ಟ ಆಗುತ್ತೆ. ನಾವು ಇದ್ದಿದ್ರಲ್ಲೇ 1 ಗುಂಟೆ 2 ಗುಂಟೆ ನಾವು ಬೆಳೆಸ್ಲೇಬೇಕಾಗುತ್ತೆ. ಆ ಥರ ಬೆಳೆಸ್ಬೇಕಪ್ಪ ಅಂತಂದ್ರ ನಮಗೆ ಮೇವಿನ ಬೀಜಗಳು ಬೇಕಾಕ್ಕವು. ಆದ್ರೆ ನೀವು ಮೇನ್ ಬೀಜ ಬೇಕಪ್ಪ ಅಂದ್ರ ನೀವು SMK seeds ಬರ್ದೂರ್ ಇವ್ರನ್ನ ನೀವು ಸಂಪರ್ಕ ಮಾಡಿದ್ರೆ, ಮತ್ತೆ ಅವ್ರ ಫೋನ್ ನಂಬರ್ ನಾನು ನಿಮ್ಗೆ ಆಮೇಲೆ ಸ್ಕ್ರೀನ್ ಮೇಲೆ ಪ್ಲೇ ಮಾಡ್ತೀನಿ ನೋಡ್ರಿ. ಅವ್ರ ತಲೆ ಜೋಳ ಸಿಗುತ್ತಾ, COFS 31 ಅಂತ ಹೇಳಿ, ಕುದುರೆ ಮೆಂತೆ ಸಿಗುತ್ತಾ, ಸೂಪರ್ ನೇಪರ್ ಸಿಗುತ್ತಾ, ಗಿನಿ ಹುಲ್ಲು ಸಿಗುತ್ತಾ, ಬೆಲಿ ಮೆಂತೆ ಸಿಗುತ್ತಾ, ಆಮೇಲೆ ಚೊಗಚೆ ಅಗಸೆ ಅಂತ SSG ಜೋಳ ಸಿಗುತ್ತಾ, ಆಫ್ರಿಕನ್ ಟಾಲ್ ಗೋವಿನ ಜೋಳ ಸಿಗುತ್ತಾ, ರೂಟ್ ಸುಲ್ ಸಿಗುತ್ತಾ, ಮತ್ತೆ ಸುಬಾಬಲ, ನುಗ್ಗೆ, ವೆಲ್ಬೆಟ್ ಮತ್ತು ಸ್ಟೈಲೋ ಹೆಮೆಟ್, ಸೆಣಬು, ಗ್ಲೀರ್ ಸಿಡಿಯಾ ಅಂತ ಈ ಎಲ್ಲಾ ಬೀಜಗಳು ನಿಮಗೆ ಬೇಕಂದ್ರೆ ನೀವೇನಾದ್ರೂ ನಿಮ್ಗೆ ನಿಮ್ಮ ಹೊಲದಲ್ಲಿ ನಾವು ಒಂದಿಷ್ಟು ಮಾಡ್ಕೊಂಡು ಹಸು ಮತ್ತು ಮೇಕೆ ಸಾಕಾಣಿಕೆ ಮಾಡ್ತನ್ನೋರಿಗೆ ಈ ಬೀಜಗಳು ಬೇಕಂದ್ರೆ ನೀವು ಸಂಪರ್ಕಿಸಬಹುದು. ನೀವು ಸಂಪರ್ಕಿಸುವ ವಿಳಾಸನ ನಾನು ಈಗೆಲ್ಲ ಸ್ಕ್ರೀನ್ ಮೇಲೆ ನಾವು ಪ್ಲೇ ಮಾಡ್ತಾ ಇರ್ತೀನಿ. ಜೊತೆಗೆ ನೀವು ಈ ನಂಬರ್ಗೆ ನೀವು ಸಂಪರ್ಕಿಸಬಹುದು.